ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮ್ಯಾಮ್ ಬ್ಯಾಕ್ ಸ್ಕೋರ್ ಬಗ್ಗೆ ಏನಾದರೂ ಗೊತ್ತಾದರೆ ಹೇಳಿ, ಲಾಸ್ಟ್ ವೀಡಿಯೋದಲ್ಲಿ ಬ್ಯಾಕ್ ಸ್ಕೋರ್ ತೆಗೆದಿದ್ದಾರೆ ಅಂತ ಹೇಳ್ತಾ ಇದ್ದರು. ಸೊ ಹಾಗಾಗಿ ಏನಾದರೂ ಗೊತ್ತಾದರೆ ಹೇಳ್ರಿ ಅಂತ. ಸೊ ಡೇಟನ್ನು ಕೂಡ ನೀವು ಗಮನಿಸ್ಬೋದು, ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಇದು ಪುಟ್ಟಣ್ಣರವರು ಏನು ಮಾಡಿದ್ದಾರೆ, ಒಂದು ಪತ್ರವನ್ನು ಬರೆಯುವುದರ ಮೂಲಕ ಮನವಿಯನ್ನು ಸಲ್ಲಿಸಿದ್ದಾರೆ. ಯಾರಿಗೆ ಪತ್ರವನ್ನು ಬರೆದಿದ್ದಾರೆ ಅಂದರೆ, ಇನ್ನು ಪುಟ್ಟಣ್ಣ ಯಾರು ಅಂತ ಗೊತ್ತಾಗೋದಾದರೆ ನಿಮಗೆ ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಶಿಕ್ಷಕರ ಕ್ಷೇತ್ರ, ಮಾಜಿ ಉಪಸಭಾಪತಿ ಮತ್ತು ಕರ್ನಾಟಕ ವಿಧಾನ ಪರಿಷತ್, ಮಾನ್ಯ ಶಾಲಾ ಶಿಕ್ಷಕ ಮತ್ತು ಸಾಕ್ಷರತಾ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬ್ಯಾಂಗ್ಳೂರು. ಅಂದರೆ ವಿಷಯ ಏನಪ್ಪ ಅಂದರೆ, ಸೊ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಸಿ ಇ ಟಿ ಮತ್ತು ಟಿ ಇ ಟಿ ಅಂಕಗಳನ್ನು ಮಾತ್ರ ಪರಿಗಣಿಸಿ ನೇಮಕಾತಿ ಮಾಡುವ ಬಗ್ಗೆ. ನೋಡಿ, ಇವಾಗಿನ ಸ್ಕೋರ್ಗಳನ್ನ ನೋಡೋದಾದರೆ ಇವಾಗ ಬಿ ಎಡ್ ಸೆಮ್ ವೈಸ್ ಇರೋದ್ರಿಂದ ಸ್ಕೋರ್ಗಳು ತು ಸಿಕ್ಕಾಪಟ್ಟೆ ಆಗಿರುತ್ತೆ. ಏಜ್ ಮಾತ್ರ ಚಿಕ್ಕದಿರುತ್ತೆ. ಈಗ ಬ್ಯಾಕ್ ಸ್ಕೋರ್ನ ಏನಾದರೂ ಕನ್ಸಿಡರ್ ಮಾಡಿದರೆ ಅವ್ರ ಸ್ಕೋರ್ ಏನಾಗಿರುತ್ತೆ, ಹೈ ಸ್ಕೋರಿಗೆ ಬರ್ತಾರೆ ಅವರು. ಹಾಗಾಗಿ ಏನು ಮಾಡಿ, ಇವ್ರು ಹೇಳ್ತಿರೋದು ಟಿ ಇ ಟಿ ಮತ್ತು ಸಿ ಇ ಟಿನ ಮಾತ್ರ ಪರಿಗಣನೆ ಮಾಡಿ. ಇವಾಗಿನ ಕಾಲೇಜ್ಗಳಲ್ಲಿ ಅಲ್ಲೇ ಎಕ್ಸಾಮ್ನ ನಡೆಸಿ ಅಲ್ಲೇ ಏನು ಮಾಡ್ತಾರೆ, ಮಾರ್ಕ್ಸನ್ನು ಕೂಡ ಕೊಡೋದ್ರಿಂದ ಅವ್ರಿಗೆ ಹೆಚ್ಚಿನ ಮಾರ್ಕ್ಸನ್ನ ತೊಗೊಳ್ತಾರೆ, ಹೆಚ್ಚಿನ ಪರ್ಸೆಂಟೇಜ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಾವು ನೋಡ್ತಾ ಹೋಗೋಣ ಇನ್ಫಾರ್ಮೇಷನ್ ಏನಂತ ಏನೇನು ಏನೆಲ್ಲ ಇದೆ ಅಂತ. ಇನ್ನು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ಪರಿಗಣಿಸಿ ನೇಮಕಾತಿ ಮಾಡುವ ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ಪರಿಗಣಿಸಿ ನೇಮಕಾತಿ ಮಾಡುವುದರಿಂದ ಏನಾಗುತ್ತೆ ಅಂದರೆ, ಬಿ ಎಡ್ ಅಂಕಗಳು, ಡಿಗ್ರಿ ಅಂಕಗಳು ಕಡಿಮೆ ಇರೋರಿಗೆ ಅನ್ಯಾಯವಾಗುತ್ತೆ. ಹಾಗಾಗಿ ಸಿ ಇ ಟಿಯಲ್ಲಿ ಗರಿಷ್ಠ ಅಂಕಗಳನ್ನು ಗಳಿಸಿದರೂ ಕೂಡ ಅಭ್ಯರ್ಥಿಗಳು ಆಯ್ಕೆ ಆಗುತ್ತಿಲ್ಲ. ಹಾಗಾಗಿ ಈ ಅವೈಜ್ಞಾನಿಕ ಪದ್ಧತಿಯನ್ನು ಕೈಬಿಡಿ, ಸಿ ಇ ಟಿ ಮತ್ತು ಟಿ ಇ ಟಿ ಅಂಕಗಳ ಆಧಾರದ ಮೇಲೆ ನೇಮಕಾತಿ ಮಾಡ್ಕೊಳ್ಳಿ. ಏಕೆಂದರೆ ಅದೇ ಸ್ವಾಯತ್ತ ಕಾಲೇಜುಗಳಲ್ಲೇ ಪ್ರಶ್ನೆ ಪತ್ರಿಕೆ ತಯಾರಿಕೆ, ಮೌಲ್ಯಮಾಪನ ಕಾರ್ಯ ಸ್ವತಃ ಅದೇ ಕಾಲೇಜುಗಳಲ್ಲಿ ನಡೆಯೋದ್ರಿಂದ ಏನಾಗುತ್ತೆ, ಆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಗರಿಷ್ಠ ಅಂಕಗಳನ್ನ ನೀಡ್ತಾರೆ. ಇನ್ನು ಕರ್ನಾಟಕದಲ್ಲಿರುವ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು ಆಂತರಿಕ ಅಂಕಗಳನ್ನು ನೀಡುವುದರಲ್ಲಿ ಭಾರಿ ವ್ಯತ್ಯಾಸವಿದೆ. ಇನ್ನು ಕೊರೋನಾ ವರ್ಷದ ಅವಧಿಯಲ್ಲಂತೂ ನೀವು ನೋಡಿರ್ಬೋದು, ಪರೀಕ್ಷೆ ಬರೆಯದ ವಿದ್ಯಾರ್ಥಿಗಳಿಗೆ ನಿಯೋಜಿತ ಕಾರ್ಯಗಳನ್ನು ಪರಿಗಣಿಸಿ ಕನಿಷ್ಠ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಮತ್ತು ಸರ್ಕಾರಿ ಕಾಲೇಜುಗಳಲ್ಲಿ ವ್ಯಾಸಂಗ ಇನ್ನು ಸರ್ಕಾರಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ಕನಿಷ್ಠ ಐವತ್ತರಿಂದ ಗರಿಷ್ಠ ಅರವತ್ತರವರೆಗೆ ಅಂಕಗಳನ್ನು ಮಾತ್ರ ನೀಡಿರ್ತಾರೆ. ಅದಕ್ಕೆ ಖಾಸಗಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಗೆ ಕನಿಷ್ಠ ತೊಂಬತ್ತರಿಂದ ನೂರು ಅಂಕಗಳನ್ನು ನೀಡುತ್ತಾರೆ. ಆದ್ದರಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿಯಲ್ಲಿ ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ಪರಿಗಣಿಸದೆ ಮೇಲಿನ ಎಲ್ಲ ಅಂಶಗಳನ್ನು ಪರಿಗಣಿಸಿ ಸಿ ಇ ಟಿ ಮತ್ತು ಟಿ ಇ ಟಿ ಅಂಕಗಳನ್ನು ಮಾತ್ರ ಪರಿಗಣನೆಗೆ ತೆಗೆದುಕೊಂಡು ಮುಂಬರ್ತಕ್ಕಂತಹ ನೇಮಕಾತಿಯಲ್ಲಿ ನೀವೇನು ಮಾಡಬೇಕು, ಈ ಅಂದರೆ ಓನ್ಲಿ ಟಿ ಇ ಟಿ ಮತ್ತು ಬಿ ಎಡ್ ಅಂಕಗಳನ್ನ ಮಾತ್ರ ಪರಿಗಣಿಸಿ ನೇಮಕಾತಿಯನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಇವರೇನು ಮಾಡ್ತಾರೆ, ಕೋರಿರ್ತಾರೆ. ಇಂತಿ ತಮ್ಮ ವಿಶ್ವಾಸಿ ಪುಟ್ಟಣ್ಣ ಅಂತ ಹೇಳಿದರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ವೆಲ್ ಆ್ಯಂಡ್ ಗುಡ್, ಓಕೆ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಹಿಂಗೆ ಮಾಡಿದರೆ ಅಂತ ಹೇಳ್ತಾ, ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇದೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ. ಅದೇ ರೀತಿ ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಮತ್ತು N C R T P D F ನಿಮ್ಮೆಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ. N C R T P D F ಕೂಡ ಅವೈಲೇಬಲ್ ಇದೆ, ಬೇಕಾದವರು ಸಂಪರ್ಕಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching, bye.